ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಭಕ್ತಿ ಆಡಿಯೋ ಮತ್ತು ವಿಡಿಯೋ ಸಮರ್ಪಿಸುವ ಫೆಬ್ರವರಿ 2024ರ ರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆದರದ ಸ್ವಾಗತ. ಇವತ್ತಿನ ಈ ನಮ್ಮ ರಾಶಿ ಭವಿಷ್ಯ ಕಾರ್ಯಕ್ರಮ ನಡೆಸ್ಕೊಡ್ತಾ ಇರೋರು ಪ್ರೊಫೆಸರ್ T.R. Vijayakumar ಅವರು. ಇವರು ಕಳೆದ 23 ವರ್ಷಗಳಿಂದ ಜ್ಯೋತಿಷ್ಯ ಬೋಧನೆ ಮತ್ತು ಕನ್ಸಲ್ಟೆಂಟ್ ಸಮಾಲೋಚನೆ ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಮಸ್ಕಾರ ವಿಜಯಕುಮಾರ್ ಅವರಿಗೆ.
ನಮಸ್ಕಾರ.
ನಮ್ಮ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಈಗ ಗುರುಗಳೇ, ಸಿಂಹರಾಶಿಯವರಿಗೆ ಫೆಬ್ರವರಿ 2024ರ ಭವಿಷ್ಯ ಹೇಗಿದೆ, ದಯವಿಟ್ಟು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ನೋಡಿ, ಸಿಂಹರಾಶಿಯವರಿಗೆ ಈ ತಿಂಗಳು ಮೊದಲ 15 ದಿನಗಳು ಅಂದರೆ 14ನೇ ತಾರೀಕಿನವರೆಗೂ ರವಿ ಉತ್ತಮ ಸ್ಥಾನದಲ್ಲೇ ಸಂಚಾರ ಮಾಡ್ತಾ ಇರೋದ್ರಿಂದ, ರಾಶ್ಯಾಧಿಪತಿಯು ರವಿಯೇ ಆಗಿರೋದ್ರಿಂದ ಸಿಂಹರಾಶಿಯವರಿಗೆ ಸರ್ಕಾರದ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಯಶಸ್ಸನ್ನು ಗಳಿಸ್ತಾರೆ. ಅಂದರೆ ಸರ್ಕಾರಿ ಕೆಲಸಗಳಲ್ಲಿ ಇದ್ದವರಿಗೆ ಪ್ರಮೋಷನ್ ಸಿಗ್ಬೋದು ಅಥವಾ ಒಂದು ಉತ್ತಮವಾದಂತಹ ಒಂದು ಅನುಕೂಲಗಳು ಅವರಿಗೆ ಲಭ್ಯ ಆಗುತ್ತೆ. ಹಾಗೆ ಯಾರಾದರೂ ಸರ್ಕಾರಕ್ಕೆ ಸಂಬಂಧಿಸಿದಂಥ ವ್ಯವಹಾರಗಳಿರ್ಬೋದು, ಅಂದರೆ ಒಂದು ಭೂಮಿಯ ಖಾತೆ ಬದಲಾವಣೆ ಇರ್ಬೋದು, ಅಂದರೆ ಯಾವುದೇ ರೀತಿಯಾದಂಥ ಸರ್ಕಾರಿ ಕೆಲಸಗಳು ಸುಲಭವಾಗಿ ನಡೀಲಿಕ್ಕೆ ಅವಕಾಶ ಇದೆ 14ನೇ ತಾರೀಕುವರೆಗೂ. ಆದರೆ 14ರ ನಂತರ ಅಷ್ಟೊಂದು ಶುಭದಾಯಕವಾಗಿಲ್ಲ. ಯಾಕಂದರೆ ಸಪ್ತಮದಲ್ಲಿ ಸಂಚಾರ ಮಾಡೋದ್ರಿಂದ ವಿಶೇಷವಾಗಿ ಅವರು ತಲೆಯ ಬಗ್ಗೆ, ಅಂದರೆ ತಲೆ ಶೂಲೆ, ತಲೆನೋವು ಅಂತ ಏನು ಹೇಳ್ತೀವಿ ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸೋದು ಒಳ್ಳೆಯದು. ಹಾಗೆ ಕುಜಗ್ರಹವು ಸಹ 5ನೇ ತಾರೀಕಿನ ನಂತರ ಉತ್ತಮ ಸ್ಥಾನದಲ್ಲಿ ಪ್ರವೇಶ ಆಗ್ತಾ ಇದೆ 6ನೇ ಮನೆಗೆ. ಅಂದರೆ ಭೂಮಿ ಲಭ್ಯ, ಹಾಗೆ ವಾಹನ ಲಭ್ಯ ಉಂಟಾಗುವಂಥ ಅವಕಾಶಗಳು ಕಂಡು ಬರ್ತಾ ಇದೆ. ಹಾಗೆ ಬುಧಗ್ರಹವು 20ನೇ ತಾರೀಕಿನ ನಂತರ 7ರಲ್ಲಿ ಸಂಚಾರ ಮಾಡೋದ್ರಿಂದ 20ನೇ ತಾರೀಕಿನವರೆಗೂ ಉತ್ತಮವಾದಂಥ ದಿನಗಳಾಗಿರುತ್ತೆ. ಅಂದರೆ ಯಾರು ವ್ಯವಹಾರಸ್ಥರಿದ್ದೀರಾ ಅವರಿಗೆಲ್ಲರಿಗೂ, ಅಂದರೆ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥವ್ರಿಗೆ, ಹಾಗೆ ಲೆಕ್ಚರರ್ಸ್ ಇರ್ಬೋದು, ವಕೀಲರಿರ್ಬೋದು, ಎಲ್ರಿಗೂ ಉತ್ತಮವಾದಂಥ ದಿನಗಳಾಗಿರುತ್ತೆ. ಹಾಗೆ ಶುಕ್ರಗ್ರಹವು 12ನೇ ತಾರೀಕಿನವರೆಗೂ ಉತ್ತಮ ಸ್ಥಾನ ಪಂಚಮದಲ್ಲೇ ಸಂಚಾರ ಮಾಡ್ತಾ ಇರುತ್ತೆ. ಶುಕ್ರನ ಬಲ ಇರುತ್ತೆ, ವಾಹನ ಲಭ್ಯ ಉಂಟಾಗುವಂಥ ಅವಕಾಶಗಳಿದ್ದಾವೆ. ಹಾಗೆ ಗುರುಗ್ರಹವು 9 ಅಂದರೆ ಭಾಗ್ಯಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದೆ, ಗುರುಬಲ ಇದೆ. ತಾರೀಕು 30/4/2024ರವರೆಗೂ ಗುರುಬಲ ಇರುತ್ತೆ. ಈ ಒಂದು ಶುಭ ಸಮಯವನ್ನು ಉಪಯೋಗಿಸ್ಕೊಳ್ಬೋದು. ಹಾಗೆ ಶನಿಯು ಸಪ್ತಮದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಏನಪ್ಪ ಅಂದರೆ ವಿವಾಹ ಆಗಿರ್ತಕ್ಕಂಥವ್ರಿಗೆ, ದಂಪತಿಗಳಲ್ಲಿ ವಿರಸ ಉಂಟಾಗುವಂಥ ಅವಕಾಶಗಳು, ಹಾಗೆ ಉದ್ಯೋಗ ಈ ಪಾರ್ಟ್ನರ್ಶಿಪ್ ಅಂತ ಏನು ಹೇಳ್ತೀವಿ, ವ್ಯಾಪಾರ ವ್ಯವಹಾರಗಳನ್ನು ಯಾರು ಮಾಡ್ತಾಯಿದ್ದೀರಾ, ಯಾರಲ್ಲಿ ಪಾರ್ಟ್ನರ್ಶಿಪ್ ಫರ್ಮ್ಸ್ ಇದ್ದಾವೆ, ಆಗ ಪಾರ್ಟ್ನರ್ಸ್ಗಳ ನಡುವೆ ಅಂದರೆ ಪಾಲುದಾರಿಕೆಯಲ್ಲಿ ವಿರಸಗಳು ಉಂಟಾಗುವಂಥ ಅವಕಾಶಗಳಿರುತ್ತೆ. ಹಾಗೆ ರಾಹು ಅಷ್ಟಮದಲ್ಲಿ ಸಂಚಾರ ಮಾಡ್ತಾ ಇದೆ. ಸಣ್ಣ ಪುಟ್ಟ ತೊಂದರೆಗಳು ಅಂದರೆ ಆಘಾತಗಳು, ಅಪಘಾತಗಳು ಸಂಭವಿಸ್ಬೋದು, ಎಚ್ಚರಿಕೆಯಿಂದ ಇರಿ. ಕೇತು ಎರಡರಲ್ಲಿರೋದ್ರಿಂದ ಸಾಂಸಾರಿಕ ಜೀವನದಲ್ಲಿ ಅಂದರೆ ಕುಟುಂಬದಲ್ಲಿ ಹೆಂಡತಿ, ಮಕ್ಕಳು ಅಥವಾ ತಂದೆ ತಾಯಿಯಿಂದರಿಂದ ಉಂಟಾಗುವಂಥ ಕೆಲವೊಂದು ಒಳಜಗಳಗಳು ನಿಮ್ಮನ್ನು ಬಾಧಿಸುವಂಥ ಅವಕಾಶಗಳು ಕಂಡು ಬರ್ತಾ ಇದೆ.
ಮಕ್ಕಳ ವಿದ್ಯಾಭ್ಯಾಸ ಹೇಗಿರುತ್ತೆ ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ನೋಡಿ, ಸಿಂಹರಾಶಿಯವರಿಗೆ ಬುಧಗ್ರಹವು 6ರಲ್ಲಿ ಸಂಚಾರ ಮಾಡ್ತಾ ಇರುತ್ತೆ 20ನೇ ತಾರೀಕುವರೆಗೂ. ಇದು ಶುಭದಾಯಕ. ಅಂದರೆ 20ನೇ ತಾರೀಕುವರೆಗೂ ಉತ್ತಮ ಮಟ್ಟದ ವಿದ್ಯಾಭ್ಯಾಸ ಇದ್ದು ಈ ಒಂದು ಸಮಯದಲ್ಲಿ ಆಗುವಂಥ ಪರೀಕ್ಷೆಗಳಿರ್ಬೋದು, ವಿದ್ಯಾಭ್ಯಾಸ ಇರ್ಬೋದು, ಉನ್ನತ ಮಟ್ಟದಲ್ಲಿ ನಡೀತಾ ಹೋಗುತ್ತೆ, ಅಂದರೆ ಉತ್ತಮವಾಗಿರುತ್ತೆ ಅಂತೇಳಿ. ಹಾಗೆ ಯಾರೆಲ್ಲ ಹೈಯರ್ ಎಜುಕೇಷನ್, ಉನ್ನತ ಉದ್ಯೋಗಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ, ದೇಶದಲ್ಲಿರ್ಬೋದು ವಿದೇಶದಲ್ಲಿರ್ಬೋದು, ಪ್ರಯತ್ನ ಮಾಡಿ ಅನುಕೂಲ ಆಗುತ್ತೆ. ಆದರೆ 20ನೇ ತಾರೀಕಿನ ನಂತರ ಸ್ವಲ್ಪ ಕ್ಷೀಣತೆ ಉಂಟಾಗುತ್ತೆ ಅಂಥೇಳಿ. ಆದ್ದರಿಂದ 20ನೇ ತಾರೀಕಿನ ಒಳಗಡೆ ಪ್ರಯತ್ನ ಮಾಡೋದು ಸೂಕ್ತ.
ವಿವಾಹದ ವಿವರಗಳನ್ನು ತಿಳಿಸ್ತೀರಾ ಗುರುಗಳೇ?
ನೋಡಿ, ವಿವಾಹಕ್ಕೆ ಅಂತ ಬಂದಾಗ ಗುರುಬಲ ಅಂತ ಹೇಳ್ತೀವಿ. ಗುರುಬಲ 9ನೇ ಮನೆ ಅಂದರೆ ಭಾಗ್ಯಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದೆ. ಪಂಚಮಾಧಿಪತಿಯಾಗಿ ಭಾಗ್ಯಸ್ಥಾನದಲ್ಲಿ ಗುರು ಇರೋದ್ರಿಂದ ವಿವಾಹಕ್ಕೆ ಅನುಕೂಲ ಇದೆ. 30ನೇ ತಾರೀಕುವರೆಗೂ ಗುರುಬಲ ಇರೋದ್ರಿಂದ, ಅಂದರೆ 30/4 ಏಪ್ರಿಲ್ 30ರವರೆಗೂ ಇರುತ್ತೆ. ಅಷ್ಟರೊಳಗಡೆ ನೀವು ವಿವಾಹದ ಕಾರ್ಯಗಳಲ್ಲಿ ಸಾಕಷ್ಟು ಮನಸ್ಸಿಟ್ಟು ಪ್ರಯತ್ನ ಮಾಡಿದ್ದೇ ಆದರೆ ಏಪ್ರಿಲ್ ಒಳಗಡೆನೇ ನಿಮಗೆ ವಿವಾಹ ಒಂದು ಮುಂದುವರಿಲಿಕ್ಕೆ, ಅಂದರೆ ಗಂಡು ಹೆಣ್ಣು ನೋಡೋದಿರ್ಬೋದು ಅಥವಾ ಮಾತುಕತೆ ಇರ್ಬೋದು, ಈ ತಿಂಗಳಲ್ಲಿ ಮಾಡ್ಕೊಳ್ಳಿ. ಫೆಬ್ರವರಿ ತಿಂಗಳಲ್ಲಿ ನಿಮಗೆ ಹೆಚ್ಚಿನ ಅನುಕೂಲಗಳು ಲಭ್ಯ ಆಗುತ್ತೆ.
ಈ ರಾಶಿಯ ಉದ್ಯೋಗ ಮತ್ತು ವ್ಯವಹಾರಗಳ ಬಗ್ಗೆ ತಿಳಿಸ್ಕೊಡ್ತೀರಾ ಗುರುಗಳೇ?
ನೋಡಿ, ಗುರುಬಲ ಭಾಗ್ಯಸ್ಥಾನದಲ್ಲೇ ಇರೋದ್ರಿಂದ ಇವರಿಗೆ ಭಾಗ್ಯಗಳು ಪ್ರಾಪ್ತಿ ಆಗುತ್ತೆ. ಅಂದರೆ ಯಾರೆಲ್ಲ ವ್ಯಾಪಾರಸ್ಥರಿದ್ದೀರಾ ಸ್ವಲ್ಪ ಹೆಚ್ಚಿನ ಲಾಭಗಳನ್ನು ನೋಡ್ಬೋದು. ಹಾಗೆ ಯಾರೆಲ್ಲ ಉದ್ಯೋಗಸ್ಥರಾಗಿರ್ತೀರಾ ಪ್ರಮೋಷನ್ ಸಿಗುವಂಥದ್ದು ಇರ್ಬೋದು, ಇಂಕ್ರಿಮೆಂಟ್ ಇರ್ಬೋದು, ಸಿಗುತ್ತೆ. ಆದರೆ ಶನಿ ಸಪ್ತಮದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ನಾನು ಆಗಲೇ ಹೇಳಿದಾಗೆ ಕೆಲವೊಂದು ಪಾರ್ಟ್ನರ್ಶಿಪ್ ಫರ್ಮ್ಗಳಲ್ಲಿ ಕೆಲವೊಂದು ವಿರಸಗಳು ಉಂಟಾಗುವಂಥ ಒಂದು ಅವಕಾಶಗಳಿರುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು. ಹಾಗೆ ನಿಮಗೆ ಪ್ರಮೋಷನ್ ಬಂದ್ರೂ ಸಹ ನೀವು ಸ್ಥಳ ಬದಲಾವಣೆ ಆಗುವಂಥ ಅವಕಾಶಗಳು ಕಂಡು ಬರ್ತಾ ಇದೆ.
ಕೋರ್ಟು ಕಚೇರಿ ವ್ಯವಹಾರಗಳ ಬಗ್ಗೆ ಏನೆಲ್ಲ ಆಗ್ಬೋದು ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ಸಿಂಹರಾಶಿಯವರಿಗೆ ಕುಜನೇ ಯೋಗಕಾರಕ. ಹಾಗೆ ಕುಜಗ್ರಹವು ಈ ಭೂಮಿ ವ್ಯವಹಾರಗಳಿರ್ಬೋದು, ಕೋರ್ಟು ಕಚೇರಿ ಜಗಳ, ಇದಕ್ಕೆಲ್ಲನೂ ಕಾರಕ ಅಂತ ಹೇಳ್ತೇವೆ.
ತಾರೀಕು 5ರ ನಂತರ ಅಂದರೆ 5ನೇ ಫೆಬ್ರವರಿ ನಂತರ ಕುಜಗ್ರಹವು ಶುಭ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಹೆಚ್ಚಿನ ಅನುಕೂಲಗಳು ಉಂಟಾಗ್ತವೆ. ಅದರಲ್ಲೂ 5ರಿಂದ 14ನೇ ತಾರೀಕಿನವರೆಗೂ ಅಂದರೆ ಏನು ಒಂದು 10 ದಿವಸ ಸಮಯ ಇದೆ, ರವಿ ಮತ್ತು ಕುಜ ಇಬ್ಬರೂ ಇವರ ಸಹಾಯಕ್ಕೆ ಇರೋದ್ರಿಂದ ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿ ಜಯ ಗಳಿಸ್ತಾರೆ, ಉತ್ತಮ ಫಲಗಳನ್ನು ಪಡಿತಾರೆ. ಆದ್ದರಿಂದ ಅನುಕೂಲಕರವಾದಂಥ ಮಾಸ ಸಿಂಹರಾಶಿಯವರಿಗೆ.
ಈ ರಾಶಿಯವರಿಗೆ ಶುಭ ದಿನಗಳು ಮತ್ತು ಅಶುಭ ದಿನಗಳು ಇದ್ರ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಶುಭ ದಿನಗಳನ್ನು ನಾವು ನೋಡೋದಾದರೆ ಸಿಂಹರಾಶಿಯವರಿಗೆ ತಾರೀಕು 2, 11, 19, 25 ಮತ್ತು 29ನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಹಾಗೆ ಅಶುಭ ದಿನಗಳು ಅಂದರೆ ಅಷ್ಟಮ ಚಂದ್ರ ಅಂತ ಹೇಳ್ತೀವಿ, ತಾರೀಕು 12 ಮತ್ತು 13ನೇ ತಾರೀಕುಗಳು ಶುಭವಾಗಿಲ್ಲ, ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಭಾಳ ಒಳ್ಳೆಯದು.
ಇತರೆ ವಿಷಯಗಳು ಅಥವಾ ವಿಶೇಷಗಳು ಏನಾದರೂ ಇದ್ದರೆ ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ಈ ಒಂದು ಮಾಸದಲ್ಲಿ ಅಂದರೆ ಫೆಬ್ರವರಿ ತಿಂಗಳಲ್ಲಿ ಗುರುಪುಷ್ಯ ಯೋಗ ಉಂಟಾಗ್ತಾ ಇದೆ. ಅಂದರೆ ಗುರುವಾರ ಪುಷ್ಯ ನಕ್ಷತ್ರ ಸಂಯೋಗದಿಂದ ಉಂಟಾಗುವಂತಹ ಒಂದು ಯೋಗ ಅಂತ ಹೇಳ್ತೇವೆ. ಇದು ಎಲ್ಲ ಶುಭ ಕಾರ್ಯಗಳಿಗೂ ಅನುಕೂಲಕರವಾದಂಥದ್ದು, ಅಂದರೆ ಉತ್ತಮ ಫಲಿತಾಂಶವನ್ನು ನೀಡುವಂತಹ ಒಂದು ದಿನ ಆಗಿರುತ್ತೆ ಗುರುವಾರ ಮತ್ತು ಪುಷ್ಯ ನಕ್ಷತ್ರ ಸಂಯೋಗ. ಅಂದರೆ ವಿವಾಹ ಕಾರ್ಯವೊಂದನ್ನು ಬಿಟ್ಟು ಅಂತ ಹೇಳ್ತೀವಿ. ಇದು 22/2 ಅಂದರೆ ಫೆಬ್ರವರಿ 22ರಂದು ಇದೆ. ಇದನ್ನು ಸದುಪಯೋಗಪಡಿಸ್ಕೊಳ್ಳಿ. ಹಾಗೆ ಪರಿಹಾರಾರ್ಥವಾಗಿ ರವಿ, ಶನಿ, ರಾಹು ಮತ್ತು ಕೇತು ಗ್ರಹಗಳ ಒಂದು ಪರಿಹಾರವನ್ನು ಮಾಡಿಕೊಳ್ಬೇಕಾಗತ್ತೆ. ಅಂದರೆ ತಾವು ಸೂರ್ಯ ನಮಸ್ಕಾರ ಮಾಡುವಂಥದ್ದು, ಅದು ವಿಶೇಷವಾಗಿ ತಾರೀಕು 14ರ ನಂತರ ಪ್ರತಿ ದಿವಸ ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ಸೂರ್ಯ ನಮಸ್ಕಾರ ಮಾಡ್ತಾ ಬನ್ನಿ, ಹೆಚ್ಚಿನ ಉತ್ತಮ ಫಲಗಳು ಸಿಗುತ್ತೆ. ಹಾಗೆ ಶನಿಗ್ರಹದ ಒಂದು ಅನುಕೂಲಕ್ಕಾಗಿ ಒಂದು ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡಿಸ್ಕೊಳ್ಳಿ ಯಾವುದಾದ್ರೂ ಶನಿಮಹಾತ್ಮನ ದೇವಸ್ಥಾನದಲ್ಲಿ, ನಿಮಗೆ ಹೆಚ್ಚಿನ ಅನುಕೂಲಗಳು ಬಂದು ಬರುತ್ತೆ. ಹಾಗೆ ರಾಹುಕೇತುಗಳ ಅಶುಭ ಫಲ ನಿವಾರಣೆಗೆ ಒಂದು ದುರ್ಗಾ ಜಪವನ್ನು ಮಾಡುವಂಥದ್ದು, ವಿನಾಯಕನ ಅಭಿಷೇಕವನ್ನು ಮಾಡಿಸ್ಕೊಳ್ಳೋದು ಭಾಳ ಸೂಕ್ತ. ಹಾಗೆ ಸಿಂಹರಾಶಿಯ ಅಧಿಪತಿ ಅಂತ ಹೇಳ್ತೀವಿ ರವಿ. ರವಿಗೆ ಸಂಬಂಧಿಸಿದಂಥ ಮಂತ್ರ ಸಾಮಾನ್ಯವಾಗಿ ಓಂ ಸೂರ್ಯಾಯ ನಮಃ, ಭಾಳ ಸಿಂಪಲ್ಲಾಗಿರುತ್ತೆ. ಈ ಮಂತ್ರವನ್ನು ಜಪ ಮಾಡಿ ಪ್ರತಿದಿನ 108 ಬಾರಿ, ಅಥವಾ ಆದಿತ್ಯ ಹೃದಯವನ್ನು ಪಾರಾಯಣ ಮಾಡುವಂಥದ್ದು ಮಾಡೋದ್ರಿಂದ ಹೆಚ್ಚಿನ ಶುಭ ಫಲಗಳನ್ನು ಪಡ್ಕೊಳ್ಬೋದು.
ಧನ್ಯವಾದಗಳು ಗುರುಗಳೇ.
ನಮಸ್ಕಾರ.